ನಮಸ್ಕಾರ ರೀ ಎಲ್ಲರಿಗೂ ರೀ ಒಂದು ಭಾಳ ವಿಶೇಷವಾಗಿರುವಂತಹ ವಿಡಿಯೋ ಮಧ್ಯಾಹ್ನ ಊಟಕ್ಕೆ ಬೇರೆ ಬೇರೆ ರೆಸಿಪಿಗಳನ್ನು ನೀವು ಆ ಪ್ರತಿದಿನ ಮನೆಗೆ ಏನರೋ ಒಂದು ಮಾಡ್ತಿರ್ತೀರಿ ಹಂಗೆ ಇವತ್ತಿನ ನಮ್ಮ ಹಿಡಿದಾಗೂ ವಿಧ ವಿಧವಾದಂತಹ ಅಡುಗೆಗಳನ್ನು ನಿಮ್ಮ ಕೆಲಸಕ್ಕೆ ಈಸಿ ಆಗಲಿ ಯಾವ್ಯಾವ ರೀತಿ ಮಾಡ್ಕೋಬೋದು ಅಂಥೇಳಿ ಬೇರೆ ಬೇರೆ ರೆಸಿಪಿಗಳನ್ನ ಒಂದೇ ಹಿಡಿದಾಗ ಮಾಡಿ ತೋರಿಸೋಕೀವಿ ಈಸಿ ರೆಸಿಪಿಗಳದಾವ್ರಿ ಹಂಗೆ ಅಷ್ಟು ಸರಳ ಅದಾವೆ ರೀ ಆರಾಮ್ ಸಿರಿಯಾಗಿ ನಿಮಗೆ ಯಾವಾಗ ಬೇಕೋ ಆವಾಗ ಮಾಡ್ಕೊಳ್ಳುವಂತಹ ರೆಸಿಪಿಗಳು ಮಸ್ತ್ ಮಸ್ತಾಗಿ ಇವತ್ತಿನ ಬಿಡ್ದಾಗ ನೋಡ್ರೂ ಅದಕ್ಕೆ ನಮ್ಮ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ತಪ್ಪಲಾರ್ದ ಚಲೋ ತಂಗಿ ಸಬ್ಸ್ಕ್ರೈಬ್ ಬಾಜು ಬಾಜುಬರು ಗಂಟಿ ಮ್ಯಾಲೂ ಬಿಡಿ ಹಾಗಾದ್ರೆ ಮೊದಲನೇ ಒಂದು ರೆಸಿಪಿ ಇದು ಭಾಳ ವಿಶೇಷವಾಗಿರೋ ಒಂದು ರಾಜಸ್ಥಾನಿ ಶೈಲಿಯ ರೆಸಿಪಿ ರೀ ಒಂದು ಭಾಳ ಮಸ್ತಾಗಿ ಅವ್ರೇನು ಮಾಡ್ತಾರೆ ರೀ ಅಂತಂದ್ರೆ ಬೆಳ್ಳುಳ್ಳಿ ಕೆಂಪು ಮೆಣಸಿಕಾಯಿ ಚಟ್ನಿ ಮಾಡ್ತಾರೆ ಅದನ್ನು ನಿಮಗೆ ತೋರ್ಸೋಣ ಮೊದಲಿಗೆ ನಾವಿಲ್ಲಿ ಒಣ ಕೆಂಪು ಮೆಣಸಿನಕಾಯಿ ಏನ ತೊಗೊಂಡಿದ್ದೀನಿ ಬ್ಯಾಡಿಗೆ ಮೆಣಸಿರೋದವ್ರಲ್ಲೇ ಅವನು ತೊಗೋ ಆಮೇಲೆ ಅವನ್ನ ಸ್ವಲ್ಪ ಬಿಸಿನೀರಾಗಿ ಏನು ಮಾಡ್ರಿ ಒಂದು ಐದು ನಿಮಿಷ ಐದನೇನೇಕ ಇಟ್ಟು ಬಿಸಿನೀರಾಗ ಆಮೇಲೆ ನೆಕ್ಸ್ಟ್ ಏನು ರೀ ಅಂತಂದ್ರೆ ಆ ಮೆಣಸಿನಕಾಯಿಗಳನ್ನ ತಕ್ಕೊಂಡು ಮಿಕ್ಸರ್ ಜಾರ್ದಾಗ ಹಾಕಿ ಅದಕ್ಕೆ ಭಾಳಷ್ಟು ಬೆಳ್ಳುಳ್ಳಿ ಹೆಸರುಗಳನ್ನ ಹಾಕಬೇಕ್ರಿ ಆ ಬೆಳ್ಳುಳ್ಳಿ ಹೆಸರನ್ನು ಹಾಕಿ ನೆಕ್ಸ್ಟ್ ಏನು ರೀ ಅದ್ರಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ನೀವು ಸೇರಿಸಿ ಇದನ್ನ ಏನು ಮಾಡೋದಂದ್ರೆ ಗಿರ್ರ ಹೇಳಿ ಅನ್ನಿಸ್ಬೇಕ್ರಿ ನೋಡಿ ಇದಾದ ತ ನಡಬಾರಕ್ಕೆ ಒಂದ್ಸಲಿ ನೀರು ಸೇರ್ಸು ನೀರು ಸೇರಿಸಿ ಕರೆಕ್ಟಾಗಿ ಮೆಣಸಿನ್ಕಾಯಿ ಬೆಳ್ಳುಳ್ಳಿಯನ್ನು ನೀವ ರುಬ್ಬಬೇಕು ಕೆಂಪಾಗಿ ಭಾಳ ಚಲೋ ಆಗ್ತದೆ ಭಾಳ ಖಾರ ಅಷ್ಟಂತ ಏನಿರಂಗಿಲ್ಲ ಚಲೋ ಅಂತಹ ಒಂದು ಮಸ್ತಾಗಿರುವ ರೆಸಿಪಿ ರೀ ಆಮೇಲೆ ತ ಈಗ ಒಂದು ಕಡಾಯಿ ಅಥವಾ ಒಂದು ಪಾತ್ರೆದಾಗ ಸ್ವಲ್ಪ ಜಾಸ್ತಿನೇ ಎಣ್ಣೆ ಕಾಯಕ ಹಿಣ್ಣು ಎಣ್ಣೆ ಕಾದ ನಂತರ ಅದಕ್ಕೆ ಏನ್ರಿ ಜೀರಿಗೆ ಹಂಗ ಸ್ವಲ್ಪ ಇಂಗು ಇಷ್ಟು ಹಾಕಿ ನಂತರ ಏನು ಹಾಕಿದ್ದೀವಿ ಈಗೇನು ನಾವು ರುಬ್ಕೊಂಡ್ ಬಂದಿದ್ದೀವ್ರಲ್ಲ ಆ ಒಂದು ಚಟ್ನಿ ಆ ಒಂದು ಏನು ಕೆಂಪು ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಹಾಕಿ ರುಬ್ಕೊಂಡ್ ಬಂದಿರ್ತದಲ್ಲ ಆ ಮಿಶ್ರಣ ತಂದು ಹಾಕಿ ಎಣ್ಣೆ ಒಳಗೆ ಕಂಪ್ಲೀಟಾಗಿ ನೀವು ಅದನ್ನು ಮಿಕ್ಸ್ ಮಾಡಬೇಕು ನಡ್ಬರ್ಕ ಒಂದ್ಸಲ ಲಿಡ್ ಕ್ಲೋಸ್ ಮಾಡಿ ಇಟ್ಬಿಡ್ರಿ ಮೀಡಿಯಂ ಫ್ಲೇಮ್ದಾಗ ಕುದಿಯಾಕಿ ಇಡ್ರಿ ಆ ಕಡೆ ಅದೇ ಮಿಕ್ಸರ್ ಜಾರ್ದಾಗ ಒಂದು ಎರಡು ಟೊಮೆಟೊ ದಪ್ಪ ದಪ್ಪ ಹಂಗೆ ಕಟ್ ಮಾಡಿ ಏನು ಮಾಡ್ನಪ್ಪಾ ಅಂತಂದ್ರೆ ರುಬ್ಬಕೋತ ಓತಾ ರೀ ಅಂದ್ರೆ ಗರ್ರ ಅನ್ನಿಸ್ಬೇಕ್ರಿ ಅದನ್ನು ಪೂರ್ತಿ ಪೇಸ್ಟ್ ಟೊಮ್ಯಾಟೊ ಪ್ಯೂರಿಯನ್ನು ರೆಡಿ ಮಾಡ್ಬೇಕು ರೀ ಆಮೇಲೆ ಈ ಕಡೆ ನೋಡ್ಬೋದು ನೀವು ಅಲ್ಲಿ ಓಪನ್ ಮಾಡಿ ನೋಡಿರಿ ನಡ್ಬಾರ್ದು ನಡ್ಬಾರ್ಕ ಅದನ್ನು ತಿರ್ಬ್ಯಾಡ್ಕೊತ ಇರ್ರಿ ಕರೆಕ್ಟಾಗಿ ಈ ಟೊಮ್ಯಾಟೊ ಪ್ಯೂರಿಯನ್ನು ಆ ಒಂದು ಮೆಣಸಿನಕಾಯಿ ಏನು ಚಟ್ನಿ ಕೂದಲೇ ಅದರ ತಂದು ಸೇರಿಸ್ರಿ ಎಣ್ಣೆ ಕಂಪ್ಲೀಟಾಗಿ ಅದ್ರ ಜೊತೆ ಮಿಕ್ಸ್ ಆಗಿ ಕುದೀಬೇಕು ಉಪ್ಪದು ನೋಡ್ಕೊಂಡ ನೀವು ಇನ್ನೊಂದು ಸ್ವಲ್ಪ ಮೇಲ್ಗಡೆ ಹಾಕಿ ಅದನ್ನು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊತಾ ಹೋಗಿ ಈ ಚಟ್ನಿ ತಿಂಗಳ ಗಂಟ್ಲೆ ಇಟ್ಟರು ಏನೂ ಆಗೋಂಗಿಲ್ಲ ಆರಾಮ್ ಉಳಿತೈತಿ ನೀವು ಯಾವಾಗ ಬೇಕಾದ ಮಾಡಿ ನಾರ್ಮಲಾಗಿ ತಾಲಿ ಅಷ್ಟ ಅಂತಲ್ರಿ ಯಾವಾಗ ಬೇಕೋ ಅವಾಗ ಮಾಡಿ ಇಟ್ಕೋಬೋದು ಮುಂದಕ್ಕೆ ಈಗ ಇದನ್ನು ಇಳಿಸಿಟ್ಬಿಡಿ ಇಷ್ಟು ಮಾಡಿದಿರಿ ಅಂತಂದ್ರೆ ಆ ಒಂದು ಕೆಂಪು ಚಟ್ನಿ ಮಸ್ತಾಗಿ ರೆಡಿ ಆಯಿತು ಆಮೇಲೆ ಅದ್ರ ಜೊತೆ ಒಂದು ಪಾತ್ರದಾಗ ನೀರು ಕಾಯಾಕಿಟ್ಟ ನೀರು ಕಾದ ಆದ್ಮೇಲೆ ಸ್ವಲ್ಪ ಉಪ್ಪು ಹಂಗೆ ಸಜ್ಜೆ ಹಿಟ್ಟು ಬಾಜಾಕಿ ರೋಟಿ ಅಂತಾರೆ ನೋಡಿರಿ ಅವನ್ನ ಸಜ್ಜೆ ರೊಟ್ಟಿ ರೀ ಅದನ್ನು ನಿಮಗೆ ಆ ಒಂದು ಶೈಲಿಯೊಳಗನ ಮಾಡಿ ತೋರ್ಸಕತ್ತ ಸ್ವಲ್ಪ ನೀರೊಳಗ ಹಿಟ್ಟನ್ನು ಕಲಿಸ್ದಾದ್ಮೇಲೆ ಒಂದು ಪರಾತ್ನಾಗ ತಗೊಂಡು ನಾದಕ್ಕೆ ಶುರು ಮಾಡಿ ಸಾವಕಾಶ ಆರಾಮ್ ಸಿರಿಯಾಗಿ ನೀವು ನಾದ್ರಿ ಬರಬ್ಬರಿಯಾಗಿ ಬರ್ತೈತೆ ಅದು ನೋಡ್ಬೋದು ಈ ರೀತಿಯಾಗಿ ಅದನ್ನು ಹಿಟ್ಟನ್ನು ರೆಡಿ ಮಾಡ್ಕೋಬೇಕು ಇನ್ನು ಮುಂದೆ ಅದರಲ್ಲಿ ಒಂದು ಉಳ್ಳಿ ಮಾಡ್ಕೊಂಡ ಕೈಯಾಗನ ಈ ರೀತಿಯಾಗಿ ತಟ್ಟಿ ಅವ್ರು ಹೆಂಗೆ ಮಾಡ್ತಿರ್ತಾರೆ ನೋಡಿರಿ ಕೈಯೊಳಗನ ತಟ್ಟಿ ಕೈ ರೊಟ್ಟಿ ಅಂತ ಕರಿತಾರೆ ನಮ್ಮ ಕಡೆ ಕೈಯಾಗಿ ತಟ್ಟಿ ಹಂಗೆ ಮಾಡಿ ಆಮೇಲೆ ಸ್ವಲ್ಪ ಕೈ ನೀರು ನೀರಸ್ಕೊಂಡು ಅದನ್ನು ಹಿಂಗೆ ಯಾವುದೇ ಶೀಟ್ ಮೇಲೆ ಹೊಯ್ತಿದ್ರು ನಡೀತಾ ರೀ ಈಸಿಯಾಗಿ ನಾವು ಬಟರ್ ಪೇಪರ್ ಮೇಲೆ ಮಾಡ್ತಾ ನೀವು ಯಾವ ಬೇಕಾದ್ರ ಮೇಲೆ ಮಾಡಿ ಇಲ್ಲ ಕೈಯಾಗ ಅಷ್ಟೇ ಮಾಡಿ ತಗೋಬೋದು ಹಿಂಗ ನೀವು ತಾವೆ ಮೇಲೆ ಹಾಕಿ ಒಂದು ಸ್ವಲ್ಪ ನೀರು ಹಚ್ಚಿ ಎರಡು ಕಡೆ ಚೆಂದಂಗ್ ಬಿಸಿದ್ರಿ ಅಂತಂದ್ರೆ ಇದ್ರದೊಂದು ಕಾಂಬಿನೇಷನ್ ಭಾಳ ಬಾರಿ ಇರ್ತೈತಿ ಒಂದು ರಾಜಸ್ಥಾನಿಯ ಶೈಲಿಯ ರೆಸಿಪಿ ಅಗದಿ ಬರಬರಿಯಾಗಿ ಅಗದಿ ಚಲೋ ತಂಗಿ ಬರ್ತೈತಿ ನೋ ಹೆಂಗೆ ಮಾಡಿದಿರಿ ಅಂತಂದ್ರೆ ಕರೆಕ್ಟಾಗಿ ನಿಮಗೆ ಈ ಒಂದು ರೊಟ್ಟಿನೂ ಮಾಡ್ತಾವೆ ನಿಮ್ಮ ಲಟ್ಟಿಸಿ ಮಾಡಿದಂತ ಅಂತಂದ್ರೆ ಆರಾಮ್ ಸರಿಯಾಗಿ ಯಾವುದೇ ತೊಂದರೆ ಇಲ್ಲದೆ ನೀವು ಲಟ್ಟಿಸಿ ಸಹನೂ ಮಾಡ್ಬೋದು ಇಲ್ಲ ತಟ್ಟಿ ಅಂತಂದ್ರೆ ನೀವು ಅದನ್ನು ಒಂದು ಸಲ ಲಟ್ಸೋದು ಒಂದು ಕೈ ರೊಟ್ಟಿ ಆಮೇಲೆ ತಟ್ಟಿ ಸಹಾನು ರೀ ಗೊತ್ತಾಗ್ತೇ ಹಿಂಗೆ ಉಬ್ಬಿ ಚೆನ್ನಂಗಿ ಈ ಒಂದು ರೊಟ್ಟಿ ಬರ್ತಾವೆ ಬೆಳ್ಳುಳ್ಳಿ ಚಟ್ನಿ ಮತ್ತು ಈ ರೊಟ್ಟಿ ಕರೆಕ್ಟಾಗಿ ಒಂದು ಕಾಂಬಿನೇಷನ್ ರೀ ಮ್ಯಾಲೊಂದು ಸ್ವಲ್ಪ ತುಪ್ಪ ಹಾಕೊಂಡು ತಿನ್ನಿರಿ ಅಗದಿ ಬರಬ್ಬರಿ ಅಗದಿ ಪದಸಿರಿ ಮತ್ತು ಅಟ್ಟ ಇಷ್ಟ ಆಗ್ತೈತಿ ಬಾಜು ಉಳ್ಳಾಗಡ್ಡಿ ಆಮೇಲೆ ಸೌತೆಕಾಯಿ ಏನರ ರೀ ಇದು ಒಂದು ರೆಸಿಪಿಯಲ್ಲಿಗೆ ಕಂಪ್ಲೀಟ್ ಆಯ್ತು ನೀನು ಮುಂದಿನ ರೆಸಿಪಿಗೆ ಹೋಗೋಣ ಮುಂದಿನ ರೆಸಿಪಿ ಒಂದು ಪರೋಟ ರೆಸಿಪಿ ರೀ ಭಾಳ ಮಸ್ತಾಗಿ ಮೆಂತ್ಯ ಸೊಪ್ಪಿನಿಂದ ಒಂದು ಪರೋಟ ಮತ್ತು ಅದಕ್ಕೊಂದು ಆಲೂಗಡ್ಡೆ ಬಾಜಿಯನ್ನು ಈ ಹಿಡಿದಾಗ ನೋಡೋಣ ಸಿಂಪಲ್ ಐತೆ ಬರೀ ಮೆಂತ್ಯ ಸೊಪ್ಪನ್ನು ನಾವು ಮೊದಲಿಗಿನ ತೊಳೆದು ಆಮೇಲೆ ಎಲ್ಲ ಅದನ್ನು ಸೋಸಿ ಹಿಂಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದೆವು ನಂತರ ಒಂದು ಬುಟ್ಟಿಯೊಳಗೆ ಅಥವಾ ಒಂದು ಪಾತ್ರದಾಗ ಏನು ಮಾಡಿದ್ವಿಪ್ಪ ಅಂತಂದ್ರೆ ಗೋಧಿ ಹಿಟ್ಟನ್ನು ತೊಗೊಂಡಿದೆವು ಒಂದು ಕಪ್ ಗೋಧಿ ಹಿಟ್ಟಂತರು ಒಂದು ಕಪ್ ಸ್ವಲ್ಪ ಕಡಿಮೆ ಇತ್ತು ಅಷ್ಟೇ ನೆಕ್ಸ್ಟ್ ಅದಕ್ಕೆ ಏನು ಮಾಡ್ರಿ ರುಚಿಗೆ ತಕ್ಕಷ್ಟು ಉಪ್ಪು ಹಂಗೆ ನೆಕ್ಸ್ಟ್ ಅದಕ್ಕೇನು ರೀ ಅಂತಂದ್ರೆ ಕೆಂಪು ಖಾರದ ಪುಡಿ ಎಷ್ಟು ಬೇಕೋ ನೋಡಿ ಅಷ್ಟೇ ಹಾಕಿರಿ ಹಂಗೆ ಸ್ವಲ್ಪ ಏನು ಹಾಕಿರಿ ಅಂತಂದ್ರೆ ಈ ಧನಿಯಾ ಪೌಡ್ರ್ ಹಾಕಿರಿ ಹಂಗೆ ಅರಿಶಿಣ ಪುಡಿ ಮತ್ತು ಜೀರಾ ರೀ ಮುಂದಕ್ಕೆ ಅದ್ರಾಗ ಒಂದು ಹಸಿಮೆಣಕಾಯಿ ಸಣ್ಣದಂಗೆ ಕಟ್ ಮಾಡಿ ಹಾಕಿದೀವಿ ಮತ್ತು ಸ್ವಲ್ಪ ಶುಂಠಿಯನ್ನು ನಾವು ತುರಿದ ಇಲ್ಲಿ ಸೇರ್ಸಾಕತ್ತೀವಿ ಸ್ವಲ್ಪ ಶುಂಠಿ ತುರಿದ ತ ಅದ್ರಾಗ ಈ ಮೆಂತ್ಯ ಸೊಪ್ಪನ್ನು ನಾವು ಸೇರಿಸಿ ಕಲಸೋಕೆ ಸ್ಟಾರ್ಟ್ ಮಾಡ್ಬೇಕು ರೀ ಮೆಂತ್ಯ ಸೊಪ್ಪಿನ ಪರೋಟ ಭಾಳ ಚಲೋ ಆಗ್ತೈತೆ ರೀ ತಿನ್ನಕ್ಕೆ ಅಗದಿ ಮಸ್ತ್ ಇರ್ತೈತಿ ಮಾಡೋಕ್ಕೂ ಅಷ್ಟೇ ಈಸಿ ಇರ್ತೈತಿ ಸೊಪ್ಪ ಅವಾಗ ನಾವು ಏನು ತಿನ್ಕೋತ ಇದ್ರೆ ಆರೋಗ್ಯಕ್ಕೂ ಒಳ್ಳೇದಾಗೆ ಇರ್ತದೆ ರೀ ಈಗ ಅದ್ರಾಗ ನೆಕ್ಸ್ಟ್ ಸ್ವಲ್ಪ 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 ನೀರು ಹಾಕಿ ನೀವು ಅದನ್ನು ಕಲಸಕ್ಕೆ ಸ್ಟಾರ್ಟ್ ಮಾಡಬೇಕು ಒಮ್ಮೆ ಭಾಳಷ್ಟು ನೀರು ಹಾಕೋದಿಲ್ಲ ರೀ ಸ್ವಲ್ಪ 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 ನೀರು ಹಾಕಿ ನೀವು ಅದನ್ನು ಕಲಸಕತ್ತಿರಿ ಅಂತಂದ್ರೆ ಅದು ಚಲೋ ತಂಗಿ ಕಣಕ ತಯಾರಾಗಿ ಬರಕ್ಕೆ ಸ್ಟಾರ್ಟ್ ಆಗ್ತದೆ ಒಮ್ಮೆ ಈ ರೀತಿಯಾಗಿ ಎಲ್ಲಾನು ರೆಡಿ ಆದ್ಮೇಲೆ ಅದಕ್ಕೇನು ಮಾಡ್ರಿ ಎಣ್ಣೆ ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ನೀವೇನು ಮಾಡ್ರಿ ಅಂತಂದ್ರೆ ಹಿಂಗೆ ನಾದಿ ಇಟ್ಕೊಂಡ್ಬಿಡ್ರಿ ಅಂದರೆ ಈಸಿ ಆಗ್ತೈತೆ ನಿಮಗೆ ಕರೆಕ್ಟಾಗಿ ಎಣ್ಣೆ ಹಚ್ಚಿ ನಾದಿ ಇಟ್ಕೊಂಡ್ರಿ ಇನ್ನು ಬಾಜಿ ಮಾಡು ಅದಕ್ಕೆ ಒಂದು ಕಡಾಯ್ದಾಗ ಅಥವಾ ಒಂದು ಪದ್ರದಾಗ ಎಣ್ಣೆ ಕಾಯಿ ಹಾಕಿಟ್ಟ ಎಣ್ಣೆ ಕಾದಾದ್ಮೇಲೆ ಸಾಸಿವೆ ಜೀರಿಗೆ ಕರಿಬೇವು ಇವೆಲ್ಲನೂ ಹಾಕಿ ಹಂಗೆ ಬೆಳ್ಳುಳ್ಳಿ ಸಣ್ಣದಂಗೆ ಕಟ್ ಮಾಡಿ ಹಾಕಿರಿ ಹಸಿಮೆಣಕಾಯಿನೂ ಸಣ್ಣದಂಗೆ ಕಟ್ ಮಾಡಿ ಹಾಕಿರಿ ಮುಂದಕ್ಕೆ ಅದನ್ನು ಸ್ವಲ್ಪ ತಿರ್ಬಿಡ್ದಾದ್ಮೇಲೆ ಅದರಾಗ ಉಳ್ಳಾಗಡ್ಡಿ ಅಥವಾ ಈರುಳ್ಳಿಯನ್ನು ನಾವು ಹಾಕಿ ಸ್ವಲ್ಪ ಈ ಎಣ್ಣೆ ಒಳಗೆ ಫ್ರೈ ಮಾಡಬೇಕು ಎಣ್ಣೆ ಒಳಗೆ ಚಲೋ ತಂಗಿ ಎಲ್ಲ ಈ ಉಳ್ಳಾಗಡ್ಡಿ ಫ್ರೈ ಆದ ನಂತರ ಅದಕ್ಕೆ ಟೊಮ್ಯಾಟೋನು ನಾವು ಸೇರಿಸಬೇಕು ಟೊಮೆಟೊ ಜೊತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಈಗ ಸೇರಿಸ್ಬಿಡಾತಿದ್ದೀವಿ ಮುಂದೆ ಆ ಟೊಮೆಟೊ ಸ್ವಲ್ಪ ಹಿಂಗೆ ಸಣ್ಣ ಕಟ್ ಮಾಡಿರಿ ಆಮೇಲೆ ಅದಕ್ಕೆ ಉಪ್ಪು ಹಾಕಿರಿ ಅಂದರೆ ಟೊಮೆಟೊ ಜಲ್ದಿ ಸಾಫ್ಟ್ ಆಗಿಬಿಡ್ತಾವೆವು ಆ ಅರಿಶಿನ ಪುಡಿ ಹಾಕೋದನ್ನು ಮರೆಯೋಕ್ಕೆ ಹೋಗಿ ಇಷ್ಟಾದ ನಂತರ ಅವನೆಲ್ಲನೂ ಕರೆಕ್ಟಾಗಿ ಮಿಕ್ಸ್ ಆಗಿರ್ತತಿ ಅವಾಗ ನಮ್ಮ ಆಲ್ರೆಡಿ ಬಾಯ್ಲ್ಡ್ ಪೊಟ್ಯಾಟೊ ಚೆಂದಂಗೆ ಹಿಂಗೆ ಆಗಿ ಕಟ್ ಮಾಡಿದೆವು ಕೈಯಾಗ ಸ್ಮ್ಯಾಶ್ ರೀ ಸ್ಮ್ಯಾಶ್ ಮಾಡಿಲ್ಲ ಹಿಂಗೆ ಪೀಸಸ್ ಆಗಿ ಇರಲಿ ಅಂದ್ರೆ ಹಚ್ಕೊಂಡು ತಿನ್ನಕ ಚಲೋ ರೀ ಅದಕ್ಕೆ ನಾವು ಈ ಆಲೂಗಡ್ಡೆಯನ್ನು ಆಗಿ ಕಟ್ ಮಾಡಿದ್ದೀವಿ ಬಾಯ್ಲ್ಡ್ ಪೊಟ್ಯಾಟೊ ಹಂಗೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕಿದ ನಂತರ ಕರೆಕ್ಟಾಗಿ ಅದನ್ನೇನು ಮಾಡಿರಿ ಮತ್ತೊಮ್ಮೆ ಚಲೋ ತಂಗಿ ಮಿಕ್ಸ್ ಮಾಡಿ ಆಮೇಲೆ ಸ್ವಲ್ಪ ಅದಕ್ಕೆ ಬೇಕಂತಂದ್ರೆ ಸಕ್ಕರೆಯನ್ನು ಹಾಕಿ ನೀವು ಕೂಡಿಸಿ ಇಟ್ಟ್ರಿ ಅಂತಂದ್ರೆ ಅದು ಭಾಳ ಆಗಿರುವಂತಹ ಆಲೂ ಬಾಜಿ ರೆಡಿ ಆಗ್ತೈತಿ ಇನ್ನು ಮುಂದಕ್ಕೆ ಹೋಗೋಣ ವಾಪಸ್ ಎಲ್ಲಿಗೆ ಬರೋಣ ಆ ಮೆಂತ್ಯ ಸೊಪ್ಪಿನ ಪರಾಟ ಮಾಡೋದಿತ್ತಲ್ಲ ಅಲ್ಲಿಗೆನ ಬರೋಣ ಇನ್ನೊಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಚಿ ಇಟ್ಕೊಂಡು ಆದ ನಂತರ ಇದ್ರಾಗಿಂದ ಒಂದು ಉಳ್ಳಿ ನಾವು ಮಾಡಿಕೊಂಡ ಕರೆಕ್ಟಾಗಿ ಸ್ವಲ್ಪ ಅದನ್ನು ಗೋಧಿ ಹಿಟ್ಟಿನಾಗೆ ಎದ್ದು ಆಮೇಲೆ ಲಟ್ಸಕ ಸ್ಟಾರ್ಟ್ ಮಾಡಬೇಕು ನೋಡಿ ಲಟ್ಸೋದು ಏನು ಭಾಳ ಬಿರಿ ಕೆಲಸ ಅಂತೇನಿಲ್ಲ ನಾರ್ಮಲಾಗಿ ನೀವು ಹೆಂಗೆ ಚಪಾತಿ ಲಟ್ಸ್ತೀರಲೇ ಹಂಗೆ ಲಟ್ಸೋದು ಭಾಳ ಲಟ್ಸಂಗಿಲ್ಲ ಅಷ್ಟೇ ಅಷ್ಟರಿ ಭಾಳ ದಿಪ್ಪುಣ್ ಲಟ್ಸೋಂಗಿಲ್ಲ ಅದಟ್ಟ ನೀವು ನೆನಪಿರಲಿ ಹಿಂಗೆ ಮಾಡಿದ್ರಿ ಅಂತಂದ್ರೆ ಕರೆಕ್ಟಾಗಿ ಲಟ್ಸಿ ಇದು ಒಂದು ಮೀಡಿಯಮ್ ರೀ ಆಮೇಲೆ ತವಾಗ ಸ್ವಲ್ಪ ಎಣ್ಣೆ ಹಚ್ಚಿ ಈ ಒಂದು ಪರಾಟನ್ನ ಬೇಯಕ್ಕೆ ಹಾಕಿರಿ ಆಮೇಲೆ ಮ್ಯಾಲ ಇನ್ನೊಂದು ಸ್ವಲ್ಪ ಬೇಕಂತಂದ್ರೆ ಎಣ್ಣೆ ಒಂದು ಈಟ ಶಾವ್ರಿ ಬಿಟ್ಟರೆ ಮುಗಿದೊಕ್ಕತಿ ಇಷ್ಟವಾಗಿ ಭಾಳ ಭಾರಿಯಾಗಿ ಅತಿ ಸುಲಭವಾಗಿ ಈ ಒಂದು ಮಸ್ತಾಗಿರುವಂತಹ ಮೆಂತ್ಯ ಸೊಪ್ಪಿನ ಪರೋಟ ರೆಡಿ ಆಗ್ತೈತಿ ನೀವು ಇಲ್ಲಿ ಎಣ್ಣೆ ಹಚ್ಬೋದು ಎಣ್ಣೆ ಬದಲ ತುಪ್ಪ ಹಾಸ್ದಂತಂದ್ರೂ ನಡಿದೆ ಇಷ್ಟು ಮಾಡಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿ ಈ ಒಂದು ಮೆಂತ್ಯ ಸೊಪ್ಪಿನ ಪರೋಟಾನು ರೆಡಿ ಆಗ್ತದೆ ಆಮೇಲೆ ಬಾಜಿ ಅಂತರೂ ಆಲ್ರೆಡಿ ರೆಡಿ ಐತ್ರಿ ನೋಡೇ ಬಿಟ್ಟೆ ರೀ ಬಾಜು ಒಂದು ಸ್ವಲ್ಪ ಮೊಸರ ಶೇಂಗಾ ಹುರಿದು ಶೇಂಗಾ ತಿನ್ನಕ್ಕೆ ಚಲೋ ಅನಿಸ್ತಾವೆ ರೀ ಅದಕ್ಕೆ ಅವಣಸ್ ತೊಗೊಂಡ್ರಿ ಅಂತಂದ್ರೆ ಈ ಒಂದು ತಾಲಿನೂ ರೆಡಿ ಆಗಿ ಇನ್ನು ಮುಂದಕ್ಕೆ ಹೋಗ್ನೋ ಬನ್ ಇದಾದ ನಂತರ ಒಂದು ಸಿಂಪಲ್ ತಾಲೇರಿ ಅಗದಿ ಚಲೋ ತಂಗಿ ಒಂದು ಸೈಡ್ ಡಿಶನು ಐತಿರಿದ್ರಾಗ ಒಂದು ಪಲ್ಯ ಆಮೇಲೆ ತ ಭಾಳ ಮಸ್ತಾಗಿರುವಂಥ ಚಪಾತಿ ರೆಸಿಪಿಯನ್ನು ತೋರಿಸ್ಕೊಡ್ತೀವಿ ಇದು ಎಷ್ಟು ಸಿಂಪಲ್ ಐತಿ ಅಂತೇಳಿ ನಿಮಗೆ ತಾನಾಗೆ ಗೊತ್ತಾಗ್ತೈತಿ ಸ್ವಲ್ಪ ಗೋಧಿ ಹಿಟ್ಟು ಚಪಾತಿಗೆ ಅಂತೇಳಿ ಏನು ಹಚ್ಚಲಾರದ ಮಾಡಿನ ಅದಕ್ಕೆ ಸ್ವಲ್ಪ ನಾವೇನು ಮಾಡಿದೀವಿ ರೀ ಗೋಧಿ ಹಿಟ್ಟು ಅಂದ್ರೆ ಅದ್ರಾಗ ಉಪ್ಪು ಅದನ್ನು ಚಮಚಲೆ ಕಲಿಸಿ ಸ್ವಲ್ಪ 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 ನೀರು ಹಾಕಿ ಅದನ್ನು ನಾವು ಕನಕ ರೆಡಿ ಮಾಡ್ಕೋಬೇಕು ಚಲೋ ತಂಗಿ ನಾವೇನು ಮಾಡಿದಪ್ಪ ಅಂತಂದ್ರೆ ಅದಕ್ಕೆ ನೀರ ನೋಡ್ಕೊಂಡು ಹಾಕಿ ಒಮ್ಮೆ ಭಾಳ ಸಾಕಂಗಿಲ್ಲ ಅದಕ್ಕೆ ನೋಡಿ ಹಾಕಿ ಚಂದಂಗಿ ಕಣಕನ ತಯಾರು ಮಾಡಿ ಇಟ್ಕೊಳ್ಬೇಕು ಇಷ್ಟು ತಯಾರು ಮಾಡಿ ಅದನ್ನು ಹದ ನಾದಿ ಇಟ್ಕೊಂಡ್ರಿ ಅಂತಂದ್ರೆ ಚಲೋ ತಂಗಿ ಆ ಒಂದು ಚಪಾತಿನೂ ರೆಡಿ ಹಾಕ್ತಾವೆ ಇನ್ನು ಮುಂದಕ್ಕೆ ದೊಡ್ಡ ದೊಡ್ಡ ಸ್ವಲ್ಪ ಮೆಣಸಿನಕಾಯಿ ಇರ್ತಾವ್ರೆ ಆ ಬಜ್ಜಿ ಮೆಣಸಿಕಾಯಿದು ಅಂತ ನೋಡಿರಿ ಆ ಮೆಣಸಿ ಹಿಂಗೆ ನಡಬಾರಕ್ಕೆ ಸೇರಿ ಭಾಳ ಬೀಜ ತೆಗಿಬೋದು ಇಲ್ಲ ಹಂಗನೂ ಬಿಡ್ಬೋದು ತೀತಿರ್ಲೆ ಇಲ್ಲಿ ನಾವು ಭಾಳ ಇದ್ದವು ಅಂದ್ರೆ ತೆಗಿತೀವಿ ನೆಕ್ಸ್ಟ್ ಏನ್ರಿ ಅಂತಂದ್ರೆ ಒಂದು ಪಾಂಡ್ನಾಗ ಎಣ್ಣೆಕಾಯಿ ಕಟ್ಟ ಎಣ್ಣೆ ಕಾದ ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕ್ರಿ ಕಡಲೆ ಹಿಟ್ಟನ್ನು ಈ ಎಣ್ಣೆ ಒಳಗೆ ಚಲೋ ತಂಗಿ ನೀವು ಹುರಿಬೇಕಾಗತ್ತೆ ಸ್ವಲ್ಪ ಟೈಮ್ ತೊಗೊಂಡ ನೀವೇನು ಮಾಡ್ರಿ ಅದನ್ನು ಹುರಿ ತೀತಿರ್ಲೆ ಹಿಂಗೆ ಹುರಿದ ತೆಗ್ದ ಇಟ್ಕೊಂಬಿ ಇನ್ನು ಮತ್ತೊಂದು ಪಾಂಡ್ನಾಗ ಎಣ್ಣೆಕಾಯಿ ಕೆಟ್ಟ ಎಣ್ಣೆ ಕಾದಾದ್ಮೇಲೆ ಅದಕ್ಕೆ ಜೀರಿಗೆ ಹಂಗೆ ಸ್ವಲ್ಪ ಇಂಗು ಇಷ್ಟು ಹಾಕ್ರಿ ಇಷ್ಟು ಹಾಕಿದ ನಂತರ ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಇಟ್ಕೊಂಬಿಡಿ ಆಮೇಲೆ ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ ಮತ್ತು ಟೊಮ್ಯಾಟೊ ಹಾಕಿ ಅದನ್ನು ಫ್ರೈ ಮಾಡ್ನು ಫ್ರೈ ಮಾಡಿದ ನಂತರ ಏನು ಮಾಡ್ನಪ್ಪ ಅಂತಂದ್ರೆ ಅದಕ್ಕೆ ಸ್ವಲ್ಪ ಉಪ್ಪನ್ನು ನಾವು ಸೇರಿಸೋಣ ಉಪ್ಪನ್ನು ಸೇರಿಸಿದ ನಂತರ ಮತ್ತೊಮ್ಮೆ ಅದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ನು ನೋಡಿ ಈಗ ಸ್ವಲ್ಪ ಅದಕ್ಕೆ ಕೊತ್ತಂಬರಿ ಸೊಪ್ಪ ಕೊತ್ತಂಬರಿ ಸೊಪ್ಪು ಹಾಕಿದ ಮ್ಯಾಲ ಅದಕ್ಕೆ ಇದೇಗೇನು ನಾವು ಫ್ರೈ ಮಾಡಿ ಇಟ್ಟಿದ್ದೇವ್ರಲ್ಲೇ ಆ ಒಂದು ಕಡಲೆ ಇಟ್ಟು ಅದಕ್ಕೆ ಒಂದು ಇಟ್ಟು ನಿಂಬೆಹಣ್ಣಿನ ರಸ ಸೇರಿಸಿ ನಾವು ಮಿಕ್ಸ್ ಮಾಡ್ನು ಹಿಂಗೆ ಕರೆಕ್ಟಾಗಿ ಗ್ಯಾಸನ್ನ ಆಫ್ ಆಯ್ತೀರಿ ಕೆಳಗೆ ತೊಗೊಂಡಿದ್ದು ಮಿಕ್ಸ್ ಮಾಡಿ ಈ ಮೆಣಸಿನ್ಕಾಯಿ ಹೇಗೇನು ಕಟ್ ಮಾಡಿ ಇಟ್ಕೊಂಡಿದ್ದೀವಿಲ್ಲ ಅದ್ರಾಗ ತುಂಬಬೇಕು ಸ್ಟಫ್ ಮಾಡ್ಬೇಕ್ರಿ ಚಲೋ ತಂಗಿ ಇವನ್ನೆಲ್ಲನೂ ತುಂಬಿ ನೀವ ರೆಡಿ ಮಾಡಿ ಇಟ್ಕೊಂಡ್ಬೇಡಿ ಇದ್ರಲ್ಲ ಇಷ್ಟು ಆದಮೇಲೆ ನೋಡಿ ವಾಪಸ್ ಬರೋಣ ಇನ್ನೊಂದು ಪಲ್ಯ ಮಾಡಿ ಅದಕ್ಕೆ ಒಂದು ಪಾದ್ರದಾಗ ಎಣ್ಣಿಕಾಯಿ ಕೆಟ್ಟ ಎಣ್ಣೆ ಕಾದ್ಮೇಲೆ ಅದ್ರಾಗ ಈರುಳ್ಳಿಯನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು ಫ್ರೈ ಮಾಡಿದ ಮೇಲೆ ಈ ಕಡೆ ಈ ಕೆಂಪು ಬೇಳೆ ಅಥವಾ ಚೆನ್ನಾಗಿ ಬೇಳೆಯನ್ನು ಮೊದಲಕ್ಕೆ ನೆನೆಯಾಕೆ ಇಟ್ಟಿದ್ದೆವು ಆ ಉಳ್ಳಾಗಡ್ಡಿ ಒಳಗೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಂಗೆ ಕೆಂಪು ಖಾರದ ಪುಡಿ ಎರಡನ್ನೂ ನಾವು ಸೇರಿಸೋಣ ಸೇರಿಸಿದಾದ ನಂತರ ಅದನ್ನು ಚಲೋ ತಂಗಿ ಒಮ್ಮೆ ಮಿಕ್ಸ್ ಮಾಡ್ನು ತೀದ್ರಲ್ಲ ಆಮೇಲೆ ಅದಕ್ಕೆ ಪಾಲಕ್ ಸೊಪ್ಪನ್ನು ತೊಗೋಣ ಪಾಲಕ್ ಸೊಪ್ಪಿನ ಪಲ್ಯ ನಿಮಗೆ ಅವ ಹೇಳ್ತಿರು ನಾವು ಭಾಳ ಸಲ ಅಡ್ವೈಸ್ ಮಾಡೋದ ಸೊಪ್ಪಿನ ಪಲ್ಯಗಳನ್ನ ಜಾಸ್ತಿ ಜಾಸ್ತಿಯಾಗಿ ತಿನ್ನಿರಿ ಅನ್ನೋದ ಅದ್ರಾಗ ಸ್ವಲ್ಪ ಬೇಳೆಗಳನ್ನ ಹಾಕಿ ಮಾಡಿದ್ರಿ ಅಂತಂದ್ರೆ ಇನ್ನಷ್ಟು ಚಲೋ ಆಗ್ತೈತಿ ಅದಕ್ಕೆ ಈ ಸೊ ಪಾಲಕ್ ಸೊಪ್ಪಿನ ಜೊತೆ ಕೆಂಪು ಬೆಳ್ಳ ಸೇರಿಸಿ ಅದ್ರ ಜೊತೆ ಸ್ವಲ್ಪ ಉಪ್ಪನ್ನು ಹಾಕಿ ಲಿಡ್ ಕ್ಲೋಸ್ ಮಾಡಿ ಬಿಡ್ರಿ ಆಮೇಲೆ ಮಿಕ್ಸ್ ಮಾಡಿ ತೆಗೆದ ಚಲೋ ತಂಗಿ ಒಂದು ಪಲ್ಯ ರೆಡಿ ಆಗ್ತೈತಿ ಹಂಗೆ ಬೇರೆ ನಾದಿಟ್ಟಿದ್ದಿರಲ್ಲ ಅದನ್ನಲ್ಲೇ ಒಂದು ಉಳ್ಳಿ ಮಾಡ್ಕೊಂಡ ಸಣ್ಣ ಸಣ್ಣಾಗಿ ಪುಲ್ಕಾ ಟೈಪ್ ಮಾಡೋಣಿ ಅದಕ್ಕೆ ಒಂದು ಈಟ ಹಿಟ್ಟಿನಾಗ ಏನಿರ್ತದಲ್ಲ ಗೋ ಗೋಧಿ ಹಿಟ್ಟು ಅದ್ರಾಗ ಈ ಉಳ್ಳಿ ಎದ್ದು ಚಲೋ ತಂಗಿ ಲಡ್ಸೋಣ ಭಾಳ ದೊಡ್ಡ ಚಪಾತಿ ಏನು ಲಡ್ಸತಿಲ್ಲ ಸಣ್ಣ ಸಣ್ಣ ಆದರೆ ಸಿಂಪಲ್ ಆಗಿ ಆಗ್ತಾವೆ ಆಮೇಲೆ ಏನು ಮಾಡ್ರಿ ಅಂತಂದ್ರೆ ಅವನ್ನ ಸ್ವಲ್ಪ ತವ ಮೇಲೆ ಬೇಯಿಸ್ ತವ ಮೇಲೆ ಒಂದು ಇದು ಅರ್ಧ ಮರ್ಧ ಬೇಯ್ಲಿ ಅಷ್ಟೇ ಅಷ್ಟು ಅರ್ಧ ಮರ್ಧ ಬೇಯಿಂದ ಆದಮೇಲೆ ಡೈರೆಕ್ಟ್ ಹೋಗಿ ಉರಿ ಮೇಲೆ ಬೇಯಿಸಿದ್ರಿ ಅಂತಂದ್ರೆ ಉಬ್ಬಿ ಚಲೋ ತಂಗಿ ಭಾಳ ಮಸ್ತಾಗಿ ಈ ಒಂದು ಪುಲ್ಕ ರೆಡಿಯಾಗಿ ಬರ್ತಾವೆ ಇದ್ರಲ್ಲ ಇಲ್ಲ ಹಂಗೆ ಅಲ್ಲೇ ಒತ್ತಿನ ಅಂತಂದ್ರೂ ಉಬ್ಬಿನ ಚಲೋ ತಂಗಿನೂ ಬರ್ತಾವೆ ಇಷ್ಟು ಸಿಂಪಲ್ಲಾಗಿ ಆಗ್ತೈತಿರಿ ಇನ್ನು ಮುಂದಕ್ಕೆ ಅದು ಮೆಣಸಿಕಾಯಿ ತುಂಬಿದ್ದೀರಲಿ ಅದಕ್ಕೊಂದು ಒಗರಿ ಅಂಥೇಳಿ ಎಣ್ಣೆಕಾಯಿ ಕಿಟ್ಟ ಎಣ್ಣೆ ಕಾದ ಕಾದಾದ್ಮೇಲೆ ಸಾಸಿವೆ ಜೀರಿಗೆ ಎಳ್ಳು ಇಂಗು ನಾಪು ಹಾಕಿ ಈಗ ಅದಕ್ಕೆ ಮೆಣಸಿಕಾಯಿಗಳನ್ನ ಹಾಕಿರಿ ಆಮೇಲೆ ಸ್ವಲ್ಪ ಉಪ್ಪು ಬೇಕಂದ್ರೆ ಮ್ಯಾಲ ಹಾಕಿ ಈ ಎಣ್ಣೆ ಒಳಗೆ ಕಂಪ್ಲೀಟಾಗಿ ಅವನ್ನ ನೀವೇನು ಮಾಡಬೇಕ್ರಿ ಫ್ರೈ ಮಾಡಬೇಕು ಇಷ್ಟು ಫ್ರೈ ಮಾಡಿದಿರಿ ಅಂತಂದ್ರೆ ಚಲೋ ತಂಗಿ ಅವೆಲ್ಲನೂ ಆಗ್ತೈತಿ ಇನ್ನು ಎಕ್ಸ್ಟ್ರಾ ಒಂದು ಇಟ್ಟು ಉಳ್ದಿರ್ತೈತಿಲ್ಲ ಕಡಲೆ ಹಿಟ್ಟು ಅದನ್ನು ಮೇಲೆ ಹಾಕಿ ಹಾಗೆ ನಿಮ್ಮ ಮಿಕ್ಸ್ ಮಾಡಿಬಿಡಿ ಅಂದರೆ ಬರೋಬ್ಬರಿಯಾಗಿ ಎಲ್ಲನೂ ಆಗ್ತೈತಿ ಚಲೋ ತಂಗಿ ಈ ಮೆಣಸಿಕಾಯಿನೂ ಫ್ರೈ ಆಗ್ತಾವೆ ಪಲ್ಯ ಅಂತರೂ ಆಲ್ಮೋಸ್ಟ್ ರೆಡಿ ಐತ್ರಿ ಹಂಗೆ ಚಪಾತಿನೂ ರೆಡಿ ಐತಿ ಸೈಡ್ ತಿನ್ನಾಕ ಮೆಣ್ಸಿಕಾಯಿನೂ ಮಸ್ತಾಗಿ ರೆಡಿ ಅದಾವೆ ಮತ್ತೇನು ಬೇಕು ರೀ ಆತಲ್ರಿ ಹಂಗಾದ್ರೆ ಸಿಂಪಲ್ ಆಗಿ ಮತ್ತೊಂದು ತಾಲಿನೂ ನಿಮಗೆ ಸಿಕ್ತ ಇನ್ನು ಮತ್ತೆ ಮುಂದಕ್ಕೆ ಹೋಗುಣ ಬನ್ನಿ ಮುಂದಿನ ಹಾದಿ ನೋಡಿ ಇಲ್ಲಿ ಕಾಳು ಪಲ್ಯಗಳನ್ನ ತೋರ್ಸಾಕತ್ತೀವಿ ಯಾಕಂದರೆ ಕಾಳು ಪಲ್ಯಗಳನ್ನೂ ತಿನ್ಬೇಕು ಎಲ್ಲ ರೀತಿ ತಿನ್ಬೇಕು ರೀ ಒಂದೇ ರೀತಿ ತಿಂದು ತಿಂತಿದ್ರೆ ಬೋರ್ ಆಗಿಬಿಡ್ತೈತಿ ಆಮೇಲೆ ಅದಕ್ಕೆ ಎಲ್ಲ ರೀತಿಯೂ ಅನ್ನೋ ಸಲುವಾಗಿ ಕಾಳು ಪಲ್ಯ ಒಂದು ಮಾಡು ನೋಡಿ ಈ ಕಾಳು ಪಲ್ಯ ಯಾವುದ್ರಿ ಅಂತಂದ್ರೆ ಕಪ್ಪು ಒಟಾಣಿ ಅಥವಾ ಬ್ಲ್ಯಾಕ್ ಪೀಸ್ ಅಂತ ಕರಿತೀವಿ ರೀ ಅದು ಸಿಂಪಲ್ಲಾಗಿ ಒಂದು ಚಲೋ ಆಗಿರುವಂತಹ ಕರಿ ಒಟಾಣಿ ಅಂತ ಕರಿತೀವಿ ನಾವು ನಾರ್ಮಲ್ ಆಗಿ ಅದಕ್ಕೆ ಈ ಒಟಾಣಿಗಳನ್ನ ಏನು ಮಾಡಪ್ಪ ಅಂತಂದ್ರೆ ಒಂದು ಕುಕ್ಕರ್ದಾಗ ಮೊದಲೇ ನೆನೆಸಿಟ್ಟಿದ್ದೀವಿ ರೀ ಆಮೇಲೆ ಕುಕ್ಕರ್ದಾಗ ನೀರು ಹಾಕಿ ಅದ್ರಾಗ ಈ ಒಟಾಣಿ ಹಾಕಿನೂ ನಾವು ಕುದಿಸ್ಕೊಂಡು ರೀ ಮತ್ತೊಮ್ಮೆ ಚಲೋ ಕುದಿಬೇಕು ರೀ ಅದಕ್ಕೆ ಕುಕ್ಕರ್ದಾಗ ಹಾಕಿ ನೀವೇನು ಮಾಡ್ರಿ ಕುದಿಸ್ರಿ ಚಲೋ ತಂಗಿ ಆಮೇಲೆ ಅನ್ನಕ್ಕೆ ಅಂತ ಹೇಳಿ ನೀವು ಎಷ್ಟು ತೊಗೊತಿರ್ತೀರಿ ನೋಡ್ರಿ ಅಷ್ಟು ಅಕ್ಕಿಯನ್ನು ತೊಗೊಂಡೆ ನೀವೇನು ಮಾಡ್ರಿ ಅಂತಂದ್ರೆ ಚಲೋ ತಂಗಿ ಅಕ್ಕಿಯನ್ನು ಒಂದು ಸರಿ ತೊಳೆದ ಆಮೇಲೆ ಅದಕ್ಕೆ ನೀರು ಉಪ್ಪನ್ನು ಸೇರಿಸಿ ಮತ್ತೆ ರೆಡಿ ಮಾಡಿ ಇಟ್ಕೊಂಬಿಟ್ರಿ ಇನ್ನೊಂದು ಕುಕ್ಕರ್ದಾಗ ಅನ್ನಕ್ಕೂ ಇಟ್ಬೇಡ್ರಿ ಈ ಕಡೆ ಈ ಒಂದು ಕರಿ ಒಟಾಣಿ ಅಥವಾ ಕಪ್ಪು ಒಟಾಣಿ ಕುದ್ದಾವು ನೀವು ನೋಡ್ಬೋದು ಆಮೇಲೆ ಒಂದು ಪಾತ್ರೆದಾಗ ಎಣ್ಣಿಕಾಯಕಿಟ್ಟ ಎಣ್ಣಿಗೆ ಕಾದ ತ ಅದಕ್ಕೆ ಸಾಸಿವೆ ಜೀರಿಗೆ ಎರಡೂ ನಾವು ಹಾಕೋಣ ಏನು ಚಲೋ ತಂಗ್ ಕಾದಿರ್ತರೆ ಎಲ್ಲ ಚಳಪಟತಿರ್ತಾವೆ ಹಂಗೆ ಕರಿಬೇವು ಮತ್ತು ದಮದಮ್ಮಂಗಿ ಜಜ್ಜಿಟ್ಟಂತಹ ಬೆಳ್ಳುಳ್ಳಿನೂ ಹಾಕಿರಿ ಆಮೇಲೆ ಅದಕ್ಕೊಂದಿಟ್ಟ ಉಳ್ಳಾಗಡ್ಡಿ ಅಥವಾ ಈರುಳ್ಳಿನೂ ನೀವು ಹಾಕಿರಿ ಹಾಕಿದ ನಂತರ ಚಲೋ ತಂಗಿ ಮತ್ತು ಅದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡಿ ಖಾರನೂ ಹಾಕಬೇಕು ಕೆಂಪು ಖಾರದ ಪುಡಿ ಎಷ್ಟು ಬೇಕು ನೋಡಿ ಅಷ್ಟು ಹಾಕಿ ಈ ಕಪ್ಪು ಒಟಾಣಿಯನ್ನು ನೀವು ತಂದು ಸೇರಿಸಬೇಕು ಸೇರಿಸಿ ಮಿಕ್ಸ್ ಮಾಡಿರಿ ಚಲೋ ತಂಗಿ ಕರೆಕ್ಟಾಗಿ ಎಲ್ಲ ಖಾರದ ಜೊತೆ ಉಳ್ಳಾಗಡ್ಡಿ ಜೊತೆ ಈ ಕಾಳು ಪಲ್ಯ ಅಂತಂದ್ರೆ ಭಾಳ ಭಾರಿ ಆಗ್ತೈತಿ ಹಂಗೆ ನೆಕ್ಸ್ಟ್ ಅದಕ್ಕೆ ಒಂದು ಈಟ ಕೊತ್ತಂಬರಿ ಸೊಪ್ಪು ಆಮೇಲೆ ನೋಡಿರಿ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕಿರಿ ಹಾಕಿ ಮಿಕ್ಸ್ ಮಾಡ್ರಿ ಮೊಸರು ಜೊತೆ ತಿನ್ನಕ ಈ ಒಂದು ಪಲ್ಯ ಭಾಳ ಭಾರಿ ರೀ ಕರೆ ಹೇಳ್ತೇನೆ ಆಮೇಲೆ ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ಈ ಪಲ್ಯ ಮುಗಿದು ಹೋಗ್ತ ಅಷ್ಟೆ ಇನ್ನು ನೆಕ್ಸ್ಟ್ ಅದಕ್ಕೆ ಒಂದು ಭಾಳ ಮಸ್ತಾಗಿರೋವಂಥ ಸೈಡ್ ಬೇಕರ್ಲಿ ಅದಕ್ಕೆ ಒಂದು ಈಟ ನಾವು ಮಜ್ಜಿಗೆ ಮಾಡ್ಕೊಳೋರಿ ಚಲೋ ತಂಗಿ ಮೊಸರಿಗೆ ನೀರು ಹಾಕಿ ಅದನ್ನು ಕಡ್ದು ಮಜ್ಜಿಗೆ ಮಾಡ್ಕೊಂಡು ಇಟ್ಕೊಂಬೇಡಿನ ಇನ್ನು ಮುಂದಕ್ಕೆ ಏನು ಮಾಡ್ನಪ್ಪ ಅಂತಂದ್ರೆ ಅದು ಒಂದು ಕಾರು ಕಲ್ಲಾಗ್ರಿ ಮಂಗೆ ಬೆಳ್ಳುಳ್ಳಿಯನ್ನು ಜಜ್ಜಾತದೆವು ಅದ್ರ ಜೊತೆ ನೆಕ್ಸ್ಟ್ ಏನು ರೀ ಅಂತ ಇಟ್ಕೊಂಡು ಅಂದ ಮತ್ತೆ ಕೊತ್ತಂಬರಿ ಸ್ವಲ್ಪ ಹಸಿ ಹಾಕಿ ಅಲ್ಲಿನೂ ನಾವು ಜಜ್ಜಿ ಇಟ್ಕೊಳಾತದ್ವಿ ಈ ಥರಲೆ ಎರಡು ನಾವು ಜಜ್ಜಿ ತ ನೆಕ್ಸ್ಟ್ ಒಂದು ಪಾತ್ರೆದಾಗ ಏನು ಮಾಡಪ್ಪ ಅಂತಂದ್ರೆ ಸ್ವಲ್ಪ ಎಣ್ಣೆ ಕಾಯಕ ಇಡ್ನ ಎಣ್ಣೆ ಆದ ನಂತರ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕಿನ ಸಾಸಿವೆ ಆದ್ಮೇಲೆ ಸ್ವಲ್ಪ ಜೀರಿಗೆ ಹಾಕಿನಿ ಎರಡು ಚಟಪಟ ಅನ್ನ ಹಾಕೈತಿರ್ತಾವೆ ಆವಾಗ ದಮದಮ್ಮಂಗಿ ಜಜ್ಜಿಟ್ಟಂತಹ ಬೆಳ್ಳುಳ್ಳಿ ಕರಿಬೇವು ಎರಡೂ ಹಾಕಿನ ಆಮೇಲೆ ನೆಕ್ಸ್ಟ್ ಅದಕ್ಕೆ ಏನು ಮಾಡ್ನಪ್ಪ ಅಂತಂದ್ರೆ ಏನು ಮಾಡ್ನೋ ರೀ ಚಲೋ ತಂಗಿ ಜಜ್ಜಿಟ್ಕೊಂತಹ ಹಸಿಮೆಣಕಾಯಿ ಹಸಿ ಖಾರ ಐತಿರ್ಲೇ ಅದನ್ನ ಹಾಕಿ ಮಿಕ್ಸ್ ಮಾಡ್ನು ಹಂಗೆ ಒಂಚೂರ ಅರಿಶಿನ ಪುಡಿಯನ್ನು ಸೇರಿಸಿ ಕೂಡಿಸ್ಕೊಂಡ್ಬಿಡ್ನು ಈ ಥರಲ್ಲ ಇಷ್ಟು ಆದ ನಂತರ ನೆಕ್ಸ್ಟ್ ಏನು ಮಾಡಿದಪ್ಪ ಅಂತಂದ್ರೆ ಅದಕ್ಕೆ ಇದೇಗೇನ ಮಾಡಿಟ್ಕೊಂಡಿದ್ದೀವ್ರಲ್ಲ ಆ ಮಜ್ಜಿಗೆ ಆ ಮಜ್ಜಿಗೆಯನ್ನು ಹಾಕಿ ಸ್ವಲ್ಪ ಕಡಲೆ ಇಟ್ಟು ಹಚ್ಚಿಬಿಡ್ನು ರೀ ಸ್ವಲ್ಪ ಕಡಲೆ ಹಾಕಿ ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ಭಾಳ ಚಲೋ ತಂಗಿ ಅಗದಿ ಬರಬರಿಯಾಗಿ ಮಜ್ಜಿಗೆ ಸಾರು ರೆಡಿ ಆಕೈತಿ ಮಜ್ಜಿಗೆ ಅಂಬ್ರ ಮಜ್ಜಿಗೆ ಸಾರು ಅಂತೀವ್ರಿ ಸಿಂಪಲಾಗಿ ಮುಗಿದೋಗ್ತೈತಿ ಅದನ್ನು ಒಂದು ಈಟು ಕುದಿ ಬರೋವಂಗೆ ಕುದಿಸಿ ಬಿಟ್ಟ್ರಿ ಅಂತಂದ್ರೆ ಹೋಯ್ತು ಅದ್ರ ಜೊತೆ ರೊಟ್ಟಿ ಚಪಾತಿ ಅನ್ನ ಏನು ಬೇಕೋ ಚಟ್ನಿ ಪುಡಿ ಎಲ್ಲಾನು ನೀವು ಮುಗಿದು ಮುಗಿದೋಗ್ತೈತಿ ಇನ್ನು ಮತ್ತೊಂದು ತಾಲಿ ಸಿಂಪಲ್ಲಾಗಿ ಚಲೋ ತಂಗಿ ನೋಡೋದಾದ್ರೆ ರೀ ಬರಿ ಅದಕ್ಕೂ ಅದ್ರಾಗೂ ಒಂದು ಚೌಳಿಕಾಯಿ ಪಲ್ಯ ಒಂದು ಸಬ್ಬಸಿಗೆ ಸೊಪ್ಪಿನ ಪಲ್ಯ ಬಾಜು ಸಲಾಡ ಹಂಗೆ ಬಾಜು ಸೈಡ್ ಡಿಶ್ ಏನಿದ್ರೆ ಸಜ್ಜಿ ರೊಟ್ಟಿ ಇದ್ರೆ ಚಲೋ ಆಗ್ತೈತಿ ಅದಕ್ಕೆ ರೀ ಮೊದಲಿಗೆ ಚೌಳಿಕಾಯಿ ಪಲ್ಯ ಮಾಡೋ ಒಂದು ಪಾತ್ರೆದಾಗ ಸ್ವಲ್ಪ ಎಣ್ಣೆಕಾಯಿ ಕಿಟ್ಟು ಎಣ್ಣೆ ಕಾದಾದ್ಮೇಲೆ ಮಣ್ಣಿನ ಪಾತ್ರೆ ಒಳಗೆ ತೋರಿಸಿದೀವಿ ಯಾವ್ದು ಬೇಕಾದ ಪಾತ್ರೆಗಳ್ ಮಾಡಿ ಈ ಚವಳಿಕಾಯನ್ನು ಸೋಸಿ ಚಲೋ ತಂಗಿ ಕಟ್ ಮಾಡಿದ ನಂತರ ಇವನ್ನ ಕರೆಕ್ಟಾಗಿ ಹುರಿದ ನಾವು ರೆಡಿ ಮಾಡಿ ಇಟ್ಕೋಬೇಕ್ರಿ ಹಂಗೆ ಒಂದು ಪಾತ್ರೆದಾಗ ಎಣ್ಣೆಕಾಯಿ ಕಿಟ್ಟ ಎಣ್ಣೆ ಕಾದ್ಮೇಲೆ ಅದಕ್ಕೆ ಏನು ಮಾಡ್ರಿ ಅಂತಂದ್ರೆ ಸ್ವಲ್ಪ ಸಾಸಿವೆ ಜೀರಿಗೆ ದಮ್ ದಮ್ಮಂಗಿ ಜಜ್ಜಿಟ್ಟಂತಹ ಬೆಳ್ಳುಳ್ಳಿ ಇಷ್ಟು ಹಾಕ್ರಿ ಇಷ್ಟು ಹಾಕಿ ಸ್ವಲ್ಪ ಅದಕ್ಕೆ ಕರಿಬೇವನ್ನು ಹಾಕಿ ಒಂದಿಟ್ಟು ಉಳ್ಳಾಗಡ್ಡಿನೂ ನಾವು ಸೇರಿಸೋಣ ಉಳ್ಳಾಗಡ್ಡಿ ಕರಿಬೇವ ಎಲ್ಲ ಚಲೋ ತಂಗಿ ನಾವು ಎಣ್ಣೆ ಒಳಗೆ ಫ್ರೈ ಮಾಡಬೇಕು ಈ ಉಳ್ಳಾಗಡ್ಡಿ ಸ್ವಲ್ಪ ಚಲೋ ತಂಗಿ ಫ್ರೈ ಆಗೋದನ್ನ ನೋಡ್ಕೊಂತ ತಿರ್ಬ್ಯಾಡ್ರಿ ಆಮೇಲೆ ಅದಕ್ಕೆ ಟೊಮ್ಯಾಟೋವನ್ನು ಸೇರಿಸಿರಿ ಟೊಮ್ಯಾಟೊ ಎಷ್ಟು ಬೇಕು ನೋಡಿ ಅಷ್ಟ ಸೇರಿಸ್ರಿ ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕಿ ಅರಿಶಿಣ ಪುಡಿಯವನ್ನು ನಾವು ಸೇರಿಸ್ಬೇಕು ಅರಿಶಿಣ ಪುಡಿ ಇದೆಲ್ಲ ಆದ ನಂತರ ಇದೀಗ ಕೆಂಪು ಖಾರದ ಪುಡಿ ಒಂದು ಹಾಕಿಲ್ರಿ ನಾವು ಅದಕ್ಕೆ ಕೆಂಪು ಖಾರದ ಪುಡಿಯನ್ನು ಹಾಕಿ ಮಿಕ್ಸ್ ಮಾಡಿ ಆ ಚೌಳಿಕಾಯಿ ಏನು ಹುರ್ಕೊಂಡು ತೊಗೊಂಡು ಬಂದಿದೀರಲೇ ಅವೆಲ್ಲವನ್ನು ಇಲ್ಲಿ ನಿಮ್ಮ ಹಾಕ್ಬೇಕ್ರಿ ಹಾಕಿ ಅದ್ರ ಜೊತೆ ಒಂದು ಮ್ಯಾಲೆ ನೀರು ಹಾಕೊಂಡು ನೀರು ಹಾಕಿ ಮಿಕ್ಸ್ ಮಾಡಿ ಇದನ್ನು ಸ್ವಲ್ಪ ಕುದಿಯಾಕ್ಬಿಡೋನೂರಿ ಅಂದರೆ ಚಲೋ ಆಗ್ತೈತಿ ಅದಕ್ಕೆ ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಏನು ಮಾಡಿರಿ ಅಂತಂದ್ರೆ ಕೊತ್ತಂಬರಿ ಸೊಪ್ಪು ಹಾಕಿ ಕುದಿಯಾಕಿ ಬಿಟ್ಬಿಡಿರಿ ಆಮೇಲೆ ಈ ಕಡೆ ಒಂದು ಪ್ಯಾನ್ಯಾಗ ಸ್ವಲ್ಪ ನಾವು ಏನು ಮಾಡಿದ್ದೀವಪ್ಪ ಅಂತಂದ್ರೆ ಬೆಳ್ಳುಳ್ಳಿ ಒಂದು ಎರಡು ಜಜ್ಜಿಟ್ಟಿದ್ದೀವಿ ರೀ ಅದ್ರ ಜೊತೆ ಸ್ವಲ್ಪ ಹಸಿಮೆಣಕಾಯಿ ಇದನ್ನು ಜಜ್ಜಿಟ್ಟಿದ್ದೀವಿ ಅಷ್ಟು ಹಾಕಿ ನೆಕ್ಸ್ಟ್ ಅದಕ್ಕೇನು ರೀ ಈ ಸಬ್ಬಸ್ಗಿ ಸೊಪ್ಪನ್ನು ಹಾಕಿ ಚಲೋ ತಂಗಿ ನೀವು ಮಿಕ್ಸ್ ಮಾಡಿ ಭಾಳ ಇಲ್ಲ ರೀ ಸಬ್ಸ್ಗಿ ಸೊಪ್ಪು ಸ್ವಲ್ಪ ಐತೆ ಅದಕ್ಕೆ ಸ್ವಲ್ಪ ತರಕೊಂಡು ನಿಮಗೆ ತೋರ್ಸಾಕತ್ತೀವಿ ನೆಕ್ಸ್ಟ್ ಅದಕ್ಕೆ ನೋಡ್ಕೊಂಡು ಎಷ್ಟು ಬೇಕು ಉಪ್ಪು ಒಂದು ಲೀಟ್ರ್ ನೀರು ಇಟ್ಟು ಹಾಕಿರಿ ಇದ್ರಾಗ ಬೇಳೆ ಹಾಕಿನೂ ಮಾಡ್ಕೋಬೋದು ಆದರೆ ಬೇಳೆ ಹಾಕಿ ನಿಮ್ಗೆ ತೋರ್ಸತ್ತಿಲ್ಲ ನಾವು ಚಲೋ ತಂಗಿ ಇಟ್ಟ ಬರಬ್ಬರಿಯಾಗಿ ಆಗ್ತೈತಿ ಸಿಂಪಲ್ಲಾಗಿ ಸಿಂಪಲ್ ಆಗಿ ಈ ಕಡೆ ಬಾಜು ಚವಳಿಕಾಯಿ ಪಲ್ಯನೂ ರೆಡಿ ಆಗತ್ತೈತಿ ರೀ ಏನಂತೀರಿ ಹೌದಲ್ರಿ ನಿನ್ನ ಬರೀ ಎರಡು ಆ ಕಡೆಯೊಂದು ಈ ಕಡೆಯೊಂದು ಆದರೆ ಜಲ್ದಿ ಜಲ್ದಿ ಕೆಲಸ ಮುಗಿದು ಬಿಡ್ತಾವೆ ಮುಂದಕ್ಕೆ ಮುಂದಕ್ಕೆ ಒಂದು ಪಾ ಮಣ್ಣಿನ ಪಾತ್ರೆ ಒಳಗ್ರೆ ಸ್ವಲ್ಪ ಎಣ್ಣೆ ಹಾಕಿಟ್ಟ ಅದ್ರಾಗ ಹಾಗಲ್ಕಾಯಿ ಇರ್ತವ್ರಲ್ಲೇ ಅವನ್ನ ಹಂಗೆ ತಿನ್ನಂಗಿಲ್ಲ ಮನೆಯಾಗೆ ಬಂದು ಅದಕ್ಕೆ ಒಂದು ಇಟ್ಟು ಸೈಡ್ ಹಿಂಗೆ ಫ್ರೈ ಮಾಡಿ ಕೊಟ್ರಿ ಚಲೋ ತಂಗಿ ತಿಂತಾರೆ ಎಣ್ಣೆ ಒಳಗೆ ಬರಬ್ಬರಿಯಾಗಿ ನೀವು ಫ್ರೈ ಮಾಡಿ ತಕ್ಕೊಂಡು ಅದ್ರ ಮ್ಯಾಲ ಒಂದು ಈಟು ಉಪ್ಪು ಉದುರಿಸಿದ್ರಿ ಅಂತಂದ್ರೆ ಸಾಕು ಸೈಡ್ ತಿನ್ನಕ ಬರಬ್ಬರಿಯಾಗಿ ಬರ್ತೈತಿ ಇನ್ನು ಮುಂದೆ ಬಾಜು ಅದಕ್ಕೆ ರೊಟ್ಟಿ ಮಾಡೋ ಜೋಳದ ರೀ ದಪ್ಪ ದಪ್ಪಿ ಕೈ ರೊಟ್ಟಿ ಅಂತ ಹಂಗೆ ಹಂಗೆ ಸ್ವಲ್ಪ ಅದ್ರಾಗ ಬಿಸಿನೀರನ್ನು ಹಾಕಿ ಚಲೋ ತಂಗಿ ನಾವು ನಾದಿ ತಗೊಳತ್ತೀವಿ ಕೈಯಲ್ಲೇ ಹಿಂಗೆ ಡೈರೆಕ್ಟಾಗಿ ನಾದ್ರಿ ಆ ಉಳಿದು ನಿಮಗೆ ಜಿಗಿಯೋದು ಬರ್ಸಿಲ್ಲ ಹಂಗೆ ಏನು ತೋರ್ಸತಿ ಈಸಿ ತೋರ್ಸತಿವಿ ಆಮೇಲೆ ತ ಇದ್ರಾಗ ಒಂದು ಎರಡು ಉಳ್ಳಿ ಮಾಡ್ಕೊಂಡು ಆಮೇಲೆ ಅದನ್ನು ಮತ್ತೊಂದು ಈಟ ಕೈಲಿ ಹದ ಮಾಡೋಯ್ ಅಂದ್ರೆ ಮಿದ್ ಬೇಕು ಚಲೋ ತಂಗಿ ಅದಾದ ನಂತರ ಅದರಲ್ಲಿ ರೌಂಡಂಗೆ ಉಳ್ಳಿ ಮಾಡ್ಕೊಂಡೆ ಕೈಯಾಗ ನೀವು ಹಿಂಗೆ ತಟ್ಟಬೇಕು ಕೈ ರೊಟ್ಟಿ ಅಂತಾರೆ ಇದಕ್ಕೆ ಕೈ ರೊಟ್ಟಿ ಮಾಡೋಕೆ ಈಸಿ ಐತಿರಿ ಯಾವಾಗ ಯಾವಾಗ ತಿಂದಿರಿ ಅನ್ನೋದು ನಾ ಕಮೆಂಟ್ ಸೆಕ್ಷನಾಗ ಹೇಳಿ ಹಂಗೆ ಮುಂದೆ ಅದನ್ನು ದಂಡಿನೂ ನೋಡಿ ಚಂದಂಗೆ ಹಿಂಗೆ ಒತ್ತಿ ಆಮೇಲೆ ತ ಬೇಸಾಕ ಹಾಕಬೇಕ ಇತ್ರಿಲ್ಲ ಹಿಂಗೆ ಕೈ ಅಂದ್ರೆ ಅಡಾಗ್ಲಾಕೋತನ ಹೋಗ್ತಿರ್ತದೆ ದೊಡ್ದ ಹಾಕೋತನ ಹೋಗ್ತೈತಿ ಸ್ವಲ್ಪ ದಿಪ್ಪಿರ್ತದೆ ನಾರ್ಮಲ್ ರೊಟ್ಟಿಗಿಂತ ಆಮೇಲೆ ಇದನ್ನು ನಾವು ತವ ಮೇಲೆ ಬೇಯಿಸ್ಬೇಕ್ರಿ ಗೊತ್ತಾದ್ರಲ್ಲ ತವ ಮೇಲೆ ಇನ್ನು ಸಿಂಪಲ್ ಐತೆ ತೋರಿಸ್ತದೆ ಅಂದರೆ ಕರೆಕ್ಟಾಗಿ ಒಂದು ಕಡೆ ಬೇಯಿಸಾಕಿಟ್ರಿ ಅಂತಂದ್ರೆ ಸ್ವಲ್ಪ ಟೈಮ್ ತೊಗೋತೈತಿ ಯಾಕಂದ್ರೆ ದಿಕ್ ಬೇರೆ ಇರ್ತೈತಿ ಆಮೇಲೆ ತ ನೀವು ಇನ್ನೊಂದು ಸೈಡ್ ತಿರುಗಿ ಶಾಕ್ರಿ ಹಾಕಿರಿ ಅಂದ್ರೆ ಚಲೋ ತಂಗಿ ಎರಡು ಸೈಡ್ ಬೇಯ್ತೈತಿ ಆಮೇಲೆ ಒಂದು ಒಣ ಬಟ್ಟೆ ತೊಗೊಂಡೆ ಅದ್ರ ಮ್ಯಾಲ ಒಂದು ಹಿಂಗೆ ಒತ್ತಿದ್ರಿ ಅಂತಂದ್ರೆ ಅದು ಉಬ್ಬಿ ಚಲೋ ತಂಗಿ ಮಸ್ತಾಗಿ ಈ ಒಂದು ಕೈ ರೊಟ್ಟಿ ಬರಬ್ಬರಿಯಾಗಿ ಬರ್ತೈತಿ ಹೌದಿಲ್ಲ ರೀ ಹಂಗಾದ್ರೆ ನೋಡಿ ಹಂಗೆ ಉಳ್ದಿದ್ದು ಎಲ್ಲ ರೊಟ್ಟಿಗಳನ್ನ ನೀವು ಮಾಡ್ಕೋಬೇಕು ಅಂದ್ರೆ ನಿಮಗೆ ಈಸಿ ಆಗ್ತೈತಿ ಮುಗಿದು ಹೋಗ್ತತಿ ಇದು ಒಂದು ರೀತಿಯ ತಾಲಿ ನಿಮ್ಗೆ ಅಥವಾ ಊಟ ಅಡುಗೆ ಏನಂತೀರ ನೋಡ್ರಿ ಎಲ್ಲನೂ ಆಗಿ ತೋರ್ಸಕತಿವಿ ಚೌಳಿಕಾಯಿ ಪಲ್ಯ ರೆಡಿ ಆಗೈತಿ ಸಬ್ಬಸ್ಗಿನೂ ರೆಡಿ ಐತಿ ಬಾಜು ಸ್ವಲ್ಪ ಸಲಾಡ ಹಾಗಲಕಾಯಿ ಫ್ರೈ ಹಸಿ ಎಣ್ಣೆ ಕಾರ್ದ ಇಟ್ಕೊಂಡಿದ್ರೆ ಇಟ್ಗೊರಿ ರೊಟ್ಟಿ ಎಲ್ಲಾನು ರೆಡಿ ಆಯ್ತಿ ಇನ್ನು ನೆಕ್ಸ್ಟ್ ರೆಸಿಪಿಗೆ ತಗೋಣ ನೆಕ್ಸ್ಟ್ ಒಂದು ಭಾಳ ಸಿಂಪಲ್ ಆಗಿರುವಂತಹ ಪಲ್ಯ ರೆಸಿಪಿ ಐತ್ರಿ ಅದ್ರ ಜೊತೆ ನೀವು ಚಪಾತಿ ಅಂದರೆ ಮುಗಿದು ಹೋಗ್ತೈತಿ ಹಾಗಾದ್ರೆ ನೋಡು ನೋ ಬರೀ ಯಾವ ರೀತಿ ಮಾಡೋದು ಅಂಥೇಳಿ ಒಂದು ಪಾತ್ರೆದಾಗ ಎಣ್ಣೆ ಕಾಯಕ ಇಟ್ಟಿದ್ದೆವು ಎಣ್ಣೆ ಸ್ವಲ್ಪ ಕಾದಾದ ನಂತರ ಅದಕ್ಕೆ ಏನು ಮಾಡಿದೆವಪ್ಪ ಅಂತಂದ್ರೆ ಈ ಸಾಸಿವೆ ಜೀರಿಗೆ ಎರಡನ್ನು ನಾವು ಸೇರ್ಸಾಕತ್ತೇವೆ ಸಾಸ್ವಿ ಜೀರಿಗೆ ಆಮೇಲೆ ದಮ್ಧಮಂಗಿ ಜಜ್ಜಿಟ್ಟಂತಹ ಬೆಳ್ಳುಳ್ಳಿ ಮತ್ತು ಅದಕ್ಕೆ ಕರಿಬೇವನ್ನು ನಾವು ಸೇರಿಸೋಣ ಇಷ್ಟು ಹಾಕಿದ ನಂತರ ಅದ್ರಾಗ್ರಿ ಈ ಆಲೂಗಡ್ಡೆಯನ್ನು ಹಾಕೋಣ ಆಲೂಗಡ್ಡೆ ಹಾಕಿ ಚಂದಂಗಿ ನೀವು ಎಣ್ಣೆ ಒಳಗೆ ಫ್ರೈ ಮಾಡಬೇಕು ಅದಾದ ನಂತರ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಹಾಕಿ ಈ ಆಲೂಗಡ್ಡೆಯನ್ನು ಎಣ್ಣೆ ಒಳಗೆ ಚಂದಂಗಿ ಸ್ವಲ್ಪ ಟೈಮ್ ತೊಗೊಂಡ ಫ್ರೈ ಮಾಡಿರಿ ಒಂದು ಕ್ಯಾಬೇಜ್ ಪಲ್ಯ ವಿಶೇಷವಾಗಿ ಮತ್ತು ಬೇರೆ ರೀತಿ ಒಳಗೆ ನಿಮಗೆ ತೋರ್ಸಾಕತ್ತೀವಿ ಯಾವಾಗರೇ ಯಾವಾಗರೇ ಈ ರೀತಿ ಒಮ್ಮೆ ಟ್ರೈ ಮಾಡಿದ್ರಿ ಅಂತಂದ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಈ ಪಲ್ಯವೂ ಇಷ್ಟ ಆಗ್ತೈತಿ ಲಿಡ್ ಕ್ಲೋಸ್ ಮಾಡಿರಿ ಕ್ಲೋಸ್ ಮಾಡಿ ಅಂದರೆ ಸ್ವಲ್ಪ ಆಲೂಗಡ್ಡೆ ಬೇಯಬೇಕಿರಲ್ಲ ಅದಕ್ಕೆ ಇಲ್ಲಿ ನಾವು ಲಿಡ್ ಕ್ಲೋಸ್ ಮಾಡಿ ಇತ್ತಗೇನು ನೋಡ್ಬಾರ್ದೆ ಆಮೇಲೆ ತ ಮತ್ತೊಂದು ಸ್ವಲ್ಪ ನಾವು ಏನು ಮಾಡೋಣ ರೀ ಮಿಕ್ಸ್ ಮಾಡ್ಕೋತ ಇರೋನು ಇದಾದ ನಂತರ ಅದಕ್ಕೆ ಕ್ಯಾಬೇಜನ್ನು ನಾವು ಮೊದಲತ್ತರ್ದು ಇಟ್ಕೊಂಡಿರ್ತೀವಿ ರೀ ಕಟ್ ಮಾಡಿ ಇಟ್ಟಿರ್ತೀರಿ ಇಟ್ಕೊಂಡಿರ್ತೀರಿಲ್ಲ ಆ ಕ್ಯಾಬೇಜನ್ನು ತಂದು ಹಾಕಿ ಇಲ್ಲಿ ಮತ್ತೊಮ್ಮೆ ಚಲೋ ತಂಗಿ ಫ್ರೈ ಮಾಡಬೇಕು ಮತ್ತೊಮ್ಮೆ ಅಂದ್ರೆ ಏನು ಫಸ್ಟ್ ಟೈಮ್ ಮಾಡತ್ತಿರ್ತಿವಿ ಆದರೆ ಈ ಆಲೂಗಡ್ಡೆ ಜೊತೆ ಇನ್ನೊಮ್ಮೆ ಚಲೋ ತಂಗಿ ಅದು ಮಿಕ್ಸ್ ಆಗೋ ಹಂಗೆ ನೀವೇನು ಮಾಡ್ರಿ ಕರೆಕ್ಟಾಗಿ ಫ್ರೈ ಮಾಡಿ ತಿಂತೀರಲೇ ಇಷ್ಟು ಚಲೋ ತಂಗಿ ಅಗದಿ ಬರಬ್ಬರಿಯಾಗಿ ಆಗ್ತೈತಿ ಪಲ್ಯ ಒಬ್ಬೊಬ್ಬರ ಭಾಳ ಇಷ್ಟಪಟ್ಟು ರೀ ಅವ್ರೂ ಇಷ್ಟಪಟ್ಟು ತಿನ್ನೋಂಗೆ ಈ ಒಂದು ಪಲ್ಯ ರೆಡಿ ಹಾಕೈತಿರಿ ಏನಂತರಿ ಮುಂದಕ್ಕೆ ನೋಡಿ ಇಷ್ಟೆಲ್ಲ ಹಾಕ್ತೈತಿರಲ್ಲ ಇದಾದ ನಂತರ ಏನು ಹಾಕೋದು ಇದಕ್ಕೆ ಅಂತಂದ್ರೆ ಈ ಸಣ್ಣಗೆ ಕಟ್ ಮಾಡಿದಂಥ ಕೆಂಪು ಮೆಣಸಿನ್ಕಾಯಿ ಐತಿರಿ ಅದ ಟೊಮ್ಯಾಟೊ ಅದು ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಿ ಕೆಂಪು ಮೆಣಸಿನ್ಕಾಯಿ ಐತೆ ಹಸಿದೈತೆ ರೀ ಆದರೆ ಕೆಂಪು ಮೆಣ್ಸಿನ್ಕಾಯಿ ಐತಿ ಹಂಗೆ ಅದಕ್ಕೆ ಸ್ವಲ್ಪ ನಾವು ಮಸಾಲೆಗಳನ್ನು ಸೇರಿಸ್ಬೇಕು ಹಿಂಗೆ ಸೇರಿಸಿದ್ದೀವಿ ಹಂಗೆ ಆಮ್ಚೂರು ಪೌಡ್ರ್ ಸೇರಿಸಿದ್ದೀವಿ ಮತ್ತು ಒಂದೀಟ ಏನು ಸೇರಿಸಿದ್ದೀವಪ್ಪ ಅಂತಂದ್ರೆ ಅರಿಶಿನ ಪುಡಿ ಇಷ್ಟು ಹಾಕಿ ಮಿಕ್ಸ್ ಮಾಡಿ ಚಲೋ ತಂಗಿ ಎಲ್ಲಾನು ಮಿಕ್ಸ್ ಮಾಡಿದಿರಿ ಅಂತಂದ್ರೆ ಅರಿಶಿನ ಪುಡಿಲೆ ಅದೆಲ್ಲ ಕಲರ್ ಚೇಂಜ್ ಆಗ್ತೈತಿ ಅದಾದ ನಂತರ ಇದಕ್ಕೇನು ಮಾಡ್ರಿ ಅಂತಂದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಂಗೆ ಅದ್ರ ಜೊತೆ ನೆಕ್ಸ್ಟ್ ಅದಕ್ಕೆ ಏನ್ರಿ ಅಂತಂದ್ರೆ ಇದನ್ನೇತ್ರಿ ಕಸೂರಿ ಮೆತಿ ಕಸೂರಿ ಮೆಥಿಯನ್ನು ಕೈಲೇ ಸ್ವಲ್ಪ ತಿಕ್ಕಿ ಇದ್ರಾಗ ಮ್ಯಾಲಕ್ಕೆ ಬಿಡ್ರಿ ಅಂದ್ರೆ ಬರಬ್ಬರಿಯಾಗಿ ಈ ಒಂದು ಪಲ್ಯನೂ ಆಗ್ತೈತಿ ಚಲೋ ತಂಗಿ ಮತ್ತೊಮ್ಮೆ ಅದನ್ನ ಏನು ಮಾಡ್ರಿ ಅಂತಂದ್ರೆ ಮಿಕ್ಸ್ ಕೊಟ್ಟು ಕರೆಕ್ಟಾಗಿ ಒಂದು ಮಿಕ್ಸ್ ಸೇರಲಿ ಆಮೇಲೆ ಕ್ಯಾಬೇಜ್ ಪಲ್ಯ ನೀವು ಮೊದಲು ಮಾಡಲಾರ್ದ ಒಳಗೆ ಒಂದು ವಿಶೇಷ ರೀತಿಯೊಳಗೆ ಚಲೋ ಆಗ್ತೈತಿ ಬ ಆಲೂಗಡ್ಡೆ ಅದು ಕೂದತಿಲ್ಲೋ ಅಂತ ಹೇಳಿ ಒಂದು ಚೆಕ್ ಮಾಡ್ಕೊಂಬಿಡ್ರಿ ಅಂದ್ರೆ ಈ ಪಲ್ಯನೂ ಮುಗಿಲು ಹೋಗಿ ಅಂಥೇಳಿ ಅರ್ಥ ಇದ್ರ ಜೊತೆ ರೊಟ್ಟಿ ಚಪಾತಿ ಏನು ಬೇಕೋ ಅದೆಲ್ಲನೂ ನೀವು ಮಾಡ್ಕೋಬೋದು ಇನ್ನು ಅದರ ಜೊತೆನ ಇನ್ನೊಂದು ಅಂತಂದ್ರೆ ಸಿಂಪಲ್ ಆಗಿರುವಂತಹ ಮತ್ತೊಂದು ಪಲ್ಯ ಅಂತಂದ್ರೆ ಅದರ ಉಳ್ಳಾಗಡ್ಡಿ ತಪ್ಪಲ ಪಲ್ಯ ಸೊಪ್ಪು ರೀ ಅಂದ್ರೆ ಈ ಸ್ಪ್ರಿಂಗ್ ಆನಿಯನ್ ಅಂತ ನೋಡಿರಿ ಆ ಪಲ್ಯ ಮಾಡು ಅದು ಸಿಂಪಲ್ ಐತಿ ನಿಮಗೆ ತೋರಿಸ್ಕೊಡೋದು ಆದರೆ ರೀ ಈ ಸ್ಪ್ರಿಂಗ್ ಆನಿಯನ್ನ ಸಣ್ಣಂಗೆ ಹಿಂಗೆ ಸಣ್ಣ ಕಟ್ ಮಾಡಿ ಇಟ್ಕೊಂಡ್ಬಿಡಿ ಮುಂದೆ ಒಂದು ಕಾರು ಕಲ್ಲಾಗ ಈ ಒಂದು ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಉಪ್ಪ ಇಷ್ಟು ಹಾಕಿ ಜಜ್ಜಿ ನೀವು ಇಟ್ಕೊಂಡ್ಬಿಡಿ ದಮ್ ದಮ್ಮಂಗೆ ಭಾಳ ಸಣ್ಣನ ಬೇಕಾಗಿಲ್ಲ ದಮ್ ದಮ್ಮಂಗೆ ಜಜ್ಜಿ ಇಟ್ಕೊಂಡ್ಬಿಡಿ ಇನ್ನು ಒಂದು ಪಾತ್ರೆದಾಗ ಎಣ್ಣೆ ಕಾಕ ಇಡೋಣ ಇದಾದ ನಂತರ ಸ್ವಲ್ಪ ಎಣ್ಣೆ ಕಾಕ ಇಡೋಣ ಎಣ್ಣೆ ಕಾಯ್ಬೇಕು ಎಣ್ಣೆ ಕಾದಾದ ನಂತರ ಅದಕ್ಕೆ ಸಾಸಿವೆ ಜೀರಿಗೆ ಇವೆರಡನ್ನೂ ನಾವು ಸೇರಿಸಿ ಅದ್ರಾಗ ಈ ಒಂದು ಖಾರ ಏನು ಜಜ್ಜಿಟ್ಟಿದ್ದೇವ್ರಲ್ಲೇ ಆ ಖಾರ ತಂದ ಇದ್ರಾಗ ಹಾಕಿ ಕರೆಕ್ಟಾಗಿ ಏನು ಮಾಡಿರಿ ಮಿಕ್ಸ್ ಮಾಡಿ ಸಿಂಪಲ್ ಈ ಪಲ್ಯ ಅಂತರೂ ಅದು ಸರಳತೆ ಏನು ಭಾಳ ಇಲ್ಲರಿ ಹಂಗೆ ಅದ್ರಾಗ ಒಂದು ಈಟ ಅರಶಿಣ ಪುಡಿ ಸೇರಿಸೋನು ಅರಿಶಿಣ ಪುಡಿ ಸೇರಿಸಿ ಮಿಕ್ಸ್ ಮಾಡತ್ತಿದಿವಿರಲ ಇದಾದ ನಂತರ ಅದಕ್ಕೆ ಈ ಸ್ಪ್ರಿಂಗ್ ಆನಿಯನನ್ನು ನಾವು ಹಾಕೊಂಡು ಸ್ಪ್ರಿಂಗ್ ಆನಿಯನನ್ನು ಹಾಕಿ ಕರೆಕ್ಟಾಗಿ ಒಮ್ಮೆ ಮಿಕ್ಸ್ ಮಾಡಣ ಚಲೋ ತಂಗಿ ಎಲ್ಲನೂ ಮಿಕ್ಸ್ ಆಗಲ್ರಿ ಅದಾದ ನಂತರ ಇದಕ್ಕೆ ಏನು ಮಾಡಣಪ್ಪ ಅಂತಂದ್ರೆ ಈ ಬೇಳೆ ಏನಿದೆ ಈಗ ನಾವು ನೆನ್ಸಿಟ್ಟಿದ್ದೀವ ಅಂದ್ರೆ ಮೊದಲೇ ನೆನ್ಸಿಟ್ಟಿದ್ದೀವಿ ರೀ ಈ ತೊಗರಿ ಬೇಳೆ ನೆನೆಸಿಟ್ರೆ ಈ ಪಲ್ಯಕ್ಕೆ ಭಾಳ ಚಲೋ ಅಂದ್ರೆ ಅದಕ್ಕೆ ಕಾಂಬಿನೇಷನ್ ಭಾಳ ಮಸ್ತ್ ಆಗ್ತದೆ ಅದಕ್ಕೆ ತೊಗರಿಬೇಳೆ ಮೊದಲ ನೆಣಸಿಟ್ಟ ಇದ್ರಾಗ ಹಾಕಿ ಹಾಕಿ ಕರೆಕ್ಟಾಗಿ ಇದನ್ನು ಒಮ್ಮೆ ಮಿಕ್ಸ್ ಮಾಡಿ ಮಿಕ್ಸ್ ಮಾಡ್ರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ಪಲ್ಯ ರೆಡಿ ಆಕೈತಿ ಉಪ್ಪು ಅದ ಇದು ಎಲ್ಲ ಕರೆಕ್ಟ್ ಅಂತ ಅಂತೇಳಿ ಚೆಕ್ ಮಾಡ್ರಿ ಮುಚ್ಚಿಬಿಡ್ರಿ ಹಂಗೆ ಕೆನಿ ಮೊಸರು ಇದ್ರೆ ತೊಗೋರಿ ಭಾಳ ಮಸ್ತ್ ಆಕೈತಿ ಕೆನಿ ಮೊಸರು ಹಂಗೆ ಹಸಿ ಖಾರ ಈ ಪಲ್ಯ ಏಕದ ಸರಳ ಅಂದ್ರೆ ಸರಳಾಗಿ ಮಾಡುವಂತಹ ಸಿಂಪಲ್ ತಾಲಿರಿ ಎಲ್ಲ ಕೂಡಿ ಒಂದು ಬೆಸ್ಟ್ ಕಾಂಬಿನೇಷನ್ ಅಂತ ಆಗ್ತೈತಿ ರೀ ನಾವು ಇಲ್ಲಿ ಥರ ತೋರಿಸಿದಂತಹ ಎಲ್ಲ ಅಡುಗೆಗಳು ನಿಮಗೆ ಇಷ್ಟ ಆಗಿದಾವೆ ಅಂತೇಳಿ ಅನ್ಕೋತೀವಿ ಇಷ್ಟ ಆಗಿದ್ರೆ ತಪ್ಪಲಾರ್ದ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಬಿಡ್ರಿ ನೆನಪಿರಲಿ ಇದು ಸವಿರುಚಿಯ ಸೊಬುಕು ಅನ್ನದಾತ ಸುಖೀಭವ ಧನ್ಯವಾದಗಳು ನಮಸ್ಕಾರ